ಈ ಒಂದು ಟೆಕ್ನಿಕ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಬೇಕಾದಷ್ಟು ಒಳ್ಳೆ ರಿಸಲ್ಟ್ಸ್ಗಳು ಸಿಗುತ್ತೆ. ಈ ಒಂದು ರಿಚುವಲಿಂದ ನೀವು ಹಣ ಗಳಿಸ್ಬೋದು, ರಿಲೇಷನ್ಶಿಪ್ಪಲ್ಲಿ, ಜಾಬಲ್ಲಿ, ಬಿಸ್ನೆಸ್ಸಲ್ಲಿ success ಕಾಣ್ಬೋದು, ಹಾಗೆಯೇ ಕರಿಯರ್ ಗ್ರೋತನ್ನು ನೀವು ಪಡ್ಕೋಬೋದು. ನಿಮಗೆ ಏನು ಬೇಕೋ ಜೀವನದಲ್ಲಿ ಅದೆಲ್ಲ ಸಿಗುತ್ತೆ ಈ ರಿಚುವಲ್ನ ಮಾಡಿದ್ರೆ. ಈ ಒಂದು ಟೆಕ್ನಿಕ್ ಭಾರತಕ್ಕಿಂತನೂ ಹೊರದೇಶದಲ್ಲಿ ತುಂಬ ಯೂಸ್ ಮಾಡ್ತಾರೆ. ಅಂಡ್ ಇದು ತುಂಬ ಏನ್ಷಿಯಂಟ್ ಪ್ರಾಕ್ಟೀಸ್, ಅಂದರೆ ತುಂಬ ಹಳೆಯ ಪ್ರಾಕ್ಟೀಸ್, ಇದು ಪ್ರಾಚೀನವಾದ್ದು. ಈ ಒಂದು ರಿಚುವಲ್ಲು ಯಾವುದೇ ಒಬ್ಬ ವ್ಯಕ್ತಿಗೆ ಭಾಗ್ಯವನ್ನು ತಂದುಕೊಡಬಲ್ದು, ಹಾಗೆಯೇ ಬ್ಯಾಡ್ ಲಕ್ಕಿಂದ ಗುಡ್ ಲಕ್ಗೆ ಅದು ಕನ್ವರ್ಟ್ ಮಾಡಬಲ್ದು. ನಮಗೆಲ್ಲ ಗೊತ್ತಿದೆ, ನಮ್ಮ ಹಿರಿಯರು ದೃಷ್ಟಿ ತೆಗೆಯೋ ಒಂದು ಪ್ರಾಕ್ಟೀಸನ್ನು ಮಾಡ್ಕೊಂಡು ಬಂದಿದ್ದಾರೆ. ಇದು ಹೆಚ್ಚು ಕಡಿಮೆ ಹಾಗೇನೆ ನಿಮ್ಮಲ್ಲಿರೋ ಬ್ಯಾಡ್ ಎನರ್ಜಿ ಏನಿದೆ, ನೆಗೆಟಿವ್ ಎನರ್ಜಿ ಏನಿದೆ, ಅದನ್ನು ತೆಗೆದು ಹೈ ಎನರ್ಜಿಯನ್ನು ತಂದುಕೊಡುವಂಥದ್ದು. ನಿಮ್ಮ ಏನು ಬ್ಯಾಡ್ ಟೈಮ್ ಇದೆ ಅದನ್ನು ಗುಡ್ ಟೈಮ್ ಆಗಿ ಚೇಂಜ್ ಮಾಡ್ಕೋಬಹುದು. ಟೆಕ್ನಿಕ್ಕು ಎಷ್ಟು ಪವರ್ಫುಲ್ ಅಂದರೆ ಇದನ್ನು ನೀವು ಮಾಡಿದ್ರೆ ಇಮ್ಮಿಡಿಯೇಟ್ ಆಗಿ ನಿಮಗೆ ರಿಸಲ್ಟ್ ಬರೋದಕ್ಕೆ ಶುರು ಆಗುತ್ತೆ. ಈ ಒಂದು ಟೆಕ್ನಿಕ್ಕು ನಿಮ್ಮ ಲೈಫಲ್ಲಿ ಹಣ, ಸಮೃದ್ಧಿ, ಆರೋಗ್ಯ ಎಲ್ಲವನ್ನು ತಂದುಕೊಡುವಂಥದ್ದು. ಆ್ಯಂಡ್ ಟೆಕ್ನಿಕ್ ಮಾಡೋದು ತುಂಬಾ ಸುಲಭ. ಇದು ತುಂಬ ಪವರ್ಫುಲ್ ಟೆಕ್ನಿಕ್. ಇದರಿಂದ ನೀವು ತುಂಬ ದಿನಗಳಿಂದ ಯಾವ ಆಪರ್ಚುನಿಟೀಸ್ಗೋಸ್ಕರ ನೀವು ಕಾಯ್ತಾ ಇದ್ದೀರಾ ಅದು ನಿಮ್ಮ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಯಾವುದೇ ಚಾಲೆಂಜಸ್ ಇದ್ರೂ ಕೂಡ ಅದಕ್ಕೆ ಸೊಲ್ಯೂಷನ್ ಕೂಡ ಇದರಲ್ಲಿ ನಿಮಗೆ ಸಿಗುತ್ತೆ. ಸೊ ನೀವು ನಿಮ್ಮ ಲೈಫನ್ನು ಸಕ್ಸಸ್ಫುಲ್ ಮಾಡ್ಕೋಬೇಕು ಅಂತಿದ್ರೆ ಕೊನೆಯವರೆಗೂ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವೇನೇ ಅಟ್ರಾಕ್ಟ್ ಮಾಡ್ಕೋಬೇಕು ಲೈಫಲ್ಲಿ ಅಂತಿದ್ರೆ ಈ ಒಂದು ರಿಚುವಲ್ಲು ತುಂಬ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ನೀವು ಹಣವನ್ನು ಈಸಿಯಾಗಿ ಅಟ್ರಾಕ್ಟ್ ಕೂಡ ಮಾಡ್ಕೋಬಹುದು. ಹಾಗಾದರೆ ಈ ಪವರ್ಫುಲ್ ರಿಚುವಲ್ ಯಾವುದು ಅಂತ ಬನ್ನಿ ನೋಡೋಣ. ಇದೊಂದು ಉಪ್ಪು ಮತ್ತು ನೀರಿನ ಒಂದು ಆಧ್ಯಾತ್ಮಿಕ ಅಭ್ಯಾಸ. ತುಂಬ ಏನ್ಷಿಯಂಟ್ ಪರಂಪರೆಯಲ್ಲಿ ಇವತ್ತಿಗೂ ಇದನ್ನ ತುಂಬ ಪವರ್ಫುಲ್ ಅಂತಾನೆ ಭಾವಿಸ್ತಾರೆ. ಇದು ಯಾವುದೇ ವ್ಯಕ್ತಿಯ ಲೈಫನ್ನ ಚೇಂಜ್ ಕೂಡ ಮಾಡುವಂಥದ್ದು. ಆದರೆ ಇದನ್ನ ತುಂಬ ವಿಶ್ವಾಸದಿಂದ, ನಂಬಿಕೆಯಿಂದ ಮಾಡಿದರೆ ಮಾತ್ರ ನಿಮಗೆ ರಿಸಲ್ಟ್ ಸಿಗೋದು. ಈ ರಿಚುವಲ್ ಯಾಕೆ ಇಷ್ಟೊಂದು ಪವರ್ಫುಲ್ ಅಂತ ನೋಡೋದಾದ್ರೆ, ಇದರಲ್ಲಿ ಪ್ರಕೃತಿಯ ಎರಡು ಪವರ್ಫುಲ್ ತತ್ವಗಳನ್ನು ನಾವು ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಒಂದು ನೀರು, ಇದು ಎನರ್ಜಿಯನ್ನ ಜಾಸ್ತಿ ಮಾಡುವಂಥದ್ದು, ಸಮೃದ್ಧವಾಗಿ ಮಾಡುವಂಥದ್ದು, ಅಂತಹ ಅಗಾಧವಾದ ಶಕ್ತಿಯನ್ನ ಹೊಂದಿರುವಂಥದ್ದು ನೀರು. ಎರಡನೇದು ಉಪ್ಪು. ಇದು ಪ್ರತಿಯೊಂದು ಧರ್ಮದಲ್ಲಿ ಶುದ್ಧೀಕರಣ ಮಾಡೋದಕ್ಕೆ ಪ್ರಸಿದ್ಧವಾಗಿದೆ. ನೀರು ಮನಸ್ಸಿನ ಪವಿತ್ರತೆಯನ್ನ, ಸ್ವಸ್ಥತೆಯನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇದು ಜೀವನವನ್ನ ಸಮೃದ್ಧವಾಗಿ ಇಡುವಂತಹ ಒಂದು ಪ್ರತೀಕವಾಗಿದೆ. ಯಾವಾಗ ನಾವು ನೀರಿನೊಂದಿಗೆ ಉಪ್ಪನ್ನ ಸೇರಿಸ್ತೀವಿ, ಆಗ ಎಂತಹ ಶಕ್ತಿ ಉತ್ಪನ್ನ ಆಗುತ್ತೆ ಅಂದ್ರೆ ಮನುಷ್ಯನ ಎಲ್ಲ ನೆಗೆಟಿವಿಟಿ ಅಂದ್ರೆ ನೆಗೆಟಿವ್ ಪವರ್ಸ್ ಅನ್ನ ನಾಶ ಮಾಡಿಬಿಡುತ್ತೆ. ಸೊ ಈ ರಿಚುವಲ್ ಮಾಡುವಾಗ ಉಪ್ಪು ಮತ್ತು ನೀರು ಎರಡೂ ವಸ್ತುಗಳನ್ನ ಯೂಸ್ ಮಾಡಬೇಕಾಗತ್ತೆ. ಇವೆರಡು ತುಂಬಾ ತುಂಬಾ ಪವರ್ಫುಲ್ಲು, ಎಂತಹ ಸಂಕಷ್ಟವನ್ನ ಪರಿಹಾರ ಮಾಡೋ ಅಂಥದ್ದು, ಹಾಗೆಯೇ ಆ ಶಕ್ತಿಯನ್ನ ಹೊಂದಿರುವಂಥದ್ದು. ನಮಗೆಲ್ಲ ಗೊತ್ತಿದೆ, ನಾವೆಲ್ಲ ಎನರ್ಜಿಯ ಒಂದು ರೂಪ. ಲೈಫಲ್ಲಿ ಹಲವಾರು ಕಾರಣಗಳಿಂದ ತುಂಬ ಸಾರಿ ನಾವು ಅಂದ್ಕೊಂಡಿದ್ದು ಮಾಡೋದಕ್ಕೆ ಆಗಲ್ಲ, ಆ ಟೈಮಲ್ಲಿ ನಮಗೆ ಸಪೋರ್ಟ್ ಸಿಗೋದಿಲ್ಲ, ನಮ್ಮ ಅದೃಷ್ಟ ಸರಿ ಇಲ್ಲ ಅಂತ ಅಂದ್ಕೊಳ್ತೀವಿ, ತುಂಬ ಎಫರ್ಟ್ ಹಾಕ್ತೀವಿ, ಆದರೆ ಒಳ್ಳೆ ರಿಸಲ್ಟ್ ನಮಗೆ ಸಿಗೋದೇ ಇಲ್ಲ. ನೀವು ಅನ್ಕೋಬೋದು ಇದೆಲ್ಲ ಅಂಧವಿಶ್ವಾಸ ಅಂತ. ಅಲ್ಲ, ಖಂಡಿತ ಅಲ್ಲ. ಇದು ಸೈನ್ಸ್ನ ಒಂದು ಪವರು. ಈ ಒಂದು ಪ್ರಾಕ್ಟೀಸಲ್ಲಿ ನಾವು ನೀರನ್ನು ಮತ್ತು ಉಪ್ಪನ್ನು ಯೂಸ್ ಮಾಡ್ತೀವಿ. ಇವೆರಡೂ ತತ್ವಗಳು ಎನರ್ಜಿಯನ್ನು ಅಬ್ಸರ್ವ್ ಮಾಡುವಂಥದ್ದು, ಅದ್ಭುತವಾದ ಶಕ್ತಿಯನ್ನು ಹೊಂದಿರುವಂಥದ್ದು. ಸೈನ್ಸ್ ಕೂಡ ಇದನ್ನು ಪ್ರೂವ್ ಮಾಡಿದೆ. ಆ್ಯಂಡ್ ಸ್ಪಿರಿಚುವಲ್ ಆಗಿ ನೋಡೋದಾದರೆ ನೀರಲ್ಲಿ ಮತ್ತು ಉಪ್ಪಲ್ಲಿ ದೈವಿಕವಾದ ಶಕ್ತಿ ಕೂಡ ಇದೆ ಅಂತ ನಾವು ಪ್ರಾಚೀನ ಕಾಲದಿಂದನೂ ಹೇಳ್ಕೊಂಡು ಪಾಲಿಸ್ಕೊಂಡು ಬಂದಿದ್ದೀವಿ. ಈ ರಿಚುವಲಲ್ಲಿ ಉಪ್ಪು ಮತ್ತು ನೀರನ್ನು ನಾವು ಯಾವಾಗ ಯೂಸ್ ಮಾಡ್ತೀವಿ, ಆಗ ನಿಮ್ಮಲ್ಲಿರುವ ಎಲ್ಲ ನಕಾರಾತ್ಮಕ ಅಂದರೆ ನೆಗೆಟಿವ್ ಎನರ್ಜಿಯನ್ನು ತೆಗೆದುಬಿಡುತ್ತೆ. ಯಾವುದೇ ಕಾರಣದಿಂದ ನಿಮಗೆ ಬ್ಯಾಡ್ ಲಕ್ ಇದ್ದರೆ, ಬ್ಯಾಡ್ ಟೈಮ್ ನಡೀತಾ ಇದ್ದರೆ, ಇಲ್ಲ ಗೊತ್ತಾಗದೇ ಇರುವಂಥ ಏನೋ ಒಂದು ತೊಂದರೆಗಳು ಇದ್ರೂ ಅದನ್ನೆಲ್ಲ ದೂರ ಮಾಡುವಂಥ ಶಕ್ತಿ ಈ ಪ್ರಾಕ್ಟೀಸ್ಗಿದೆ. ಇದನ್ನು ಮಾಡಿದ ತಕ್ಷಣ ನಿಮಗೆ energyshift ಆಗುತ್ತೆ. ಹಾಗೆ ನಿಧಾನವಾಗಿ ನಿಮ್ಮ ಇಶ್ಯೂಸ್ ಕೂಡ ಸಾಲ್ವ್ ಆಗ್ತಾ ಬರುತ್ತೆ. ಇರ್ಬೋದು, ನಮ್ಮ ಹಿರಿಯರು ಉಪ್ಪು ಮತ್ತು ಮೆಣಸಿನಕಾಯಿಂದ ದೃಷ್ಟಿ ತೆಗಿತಾ ಇದ್ರು. ಈಗಲೂ ಅದನ್ನ ತುಂಬಾ ಮನೆಗಳಲ್ಲಿ ಪಾಲಿಸ್ಕೊಂಡು ಬರ್ತಿದ್ದಾರೆ. ಅವರಿಗೆ ಗೊತ್ತಿತ್ತು ಉಪ್ಪಲ್ಲಿ ನೆಗೆಟಿವ್ ಎನರ್ಜಿಯನ್ನ ತೆಗೆದು ಹಾಕುವಂತ ಒಂದು ಪ್ರಾಪರ್ಟೀಸ್ ಇದೆ ಅನ್ನೋದು. ಹಾಗೇನೆ ತುಂಬಾ ಶಾಸ್ತ್ರಜ್ಞರು ಹೇಳ್ತಾರೆ, ಸ್ನಾನ ಮಾಡುವಾಗ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಸ್ನಾನ ಮಾಡಿ ಅಂತ. ಯಾಕೆಂದ್ರೆ ಉಪ್ಪಲ್ಲಿ ಎನರ್ಜಿಯನ್ನ ಚೇಂಜ್ ಮಾಡುವಂತ ಒಂದು ಪವರ್ ಇದೆ. ಯಾವುದೇ ನೆಗೆಟಿವ್ ಎನರ್ಜಿಯನ್ನ ಅದು ಡೆಸ್ಟ್ರಾಯ್ ಮಾಡಿಬಿಡುತ್ತೆ. ಯಾವಾಗ ಉಪ್ಪು ನೀರಿನೊಂದಿಗೆ ಮಿಕ್ಸ್ ಆಗುತ್ತೆ, ಆಗ ಅದು ಇನ್ನೂ ದೊಡ್ಡ ಎನರ್ಜಿ ಟ್ರಾನ್ಸ್ಫಾರ್ಮೇಷನ್ ಆಗಿ ಕನ್ವರ್ಟ್ ಆಗುತ್ತೆ. ನಿಮ್ಮ ಮನಸ್ಸು ಮತ್ತು ನಿಮ್ಮ ಮೈಂಡನ್ನು ಫುಲ್ ಡಿಟಾಕ್ಸ್ ಮಾಡಿಬಿಡುತ್ತೆ. ನಿಮ್ಮ ಅಭಿವೃದ್ಧಿಯ ಶಕ್ತಿಯನ್ನ ಜಾಸ್ತಿ ಮಾಡುವಂತಹದ್ದು ಟೂಲ್ ಆಗಿಬಿಡುತ್ತೆ. ಎಷ್ಟೇ ಹಳೆಯ negative patterns, negative energy, negative thoughts ಇದ್ರೂ ಕೂಡ ಅದನ್ನೆಲ್ಲ ತೆಗೆದುಬಿಡುತ್ತೆ. ಇದರಿಂದ ಪರ್ಸ್ನಲ್ ಆಗಿ ಮತ್ತು ಸ್ಪಿರಿಚುವಲ್ ಆಗಿ ಎರಡೂ ಫೀಲ್ಡಲ್ಲಿ ನಿಮಗೆ ತುಂಬ ಡೆವಲಪ್ಮೆಂಟ್ಸ್ ಆಗುತ್ತೆ, ಗ್ರೋತನ್ನು ಕಾಣ್ತಾ ಹೋಗ್ತೀರಾ. ಹಾಗೆಯೇ ಈ ಪ್ರಾಕ್ಟೀಸಿಂದ ಒಂದು ಪವರ್ಫುಲ್ ಸೈಕಾಲಜಿಕಲ್ ಚೇಂಜಸನ್ನು ನೀವು ಕಾಣ್ತೀರಾ. ಅದರಿಂದ ನಿಮ್ಮ energyshift ಆಗುತ್ತೆ, ನಿಮ್ಮ ಥಾಟ್ಸು, ಎಮೋಷನ್ಸು, ಫೀಲಿಂಗ್ಸು ಪಾಸಿಟಿವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ನಿಮ್ಮ ಡ್ರೀಮ್ಸ್ ಅಥವಾ ಗೋಲ್ಸ್ ಏನಿದೆ ಅದು ರಿಯಾಲಿಟಿಯಲ್ಲಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಡ್ರೀಮು money ಆಗಿರ್ಬೋದು, ಲವ್ ಆಗಿರ್ಬೋದು, ಕರಿಯರ್ ಆಗಿರ್ಬೋದು, job ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಏನೇ ಆಗಿರಲಿ ಅದು ರಿಯಾಲಿಟಿಯಲ್ಲಿ ಬರೋದಕ್ಕೆ ಶುರು ಆಗುತ್ತೆ. ಈ ಒಂದು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಮನಸ್ಸಿನ ಭಾವನೆಗಳು ಪಾಸಿಟಿವ್ ಆಗಿ ನಿಮ್ಮ ಕಾನ್ಸಂಟ್ರೇಷನ್ನು ಮತ್ತು ಫೋಕಸ್ಸು ಜಾಸ್ತಿ ಆಗುತ್ತೆ. ನೀವೇನು ಬಯಸ್ತೀರಾ ಫಾಸ್ಟಾಗಿ ಅದು ಅಟ್ರಾಕ್ಟ್ ಮಾಡೋದಕ್ಕೆ ಶುರು ಆಗುತ್ತೆ. ಈ ಒಂದು ಡಿವೈನ್ ರಿಚುವಲಿಂದ ನಿಮ್ಮ ಒಂದು ಲಕ್ಕು ಮತ್ತು ಲೈಫ್ ಚೇಂಜ್ ಆಗುವಂಥ ಒಂದು ಮ್ಯಾಜಿಕ್ ನಡೆದೇ ನಡೆಯುತ್ತೆ ಸ್ನೇಹಿತರೆ. ಮಿರಾಕಲ್ಸ್ ನೋಡೇ ನೋಡ್ತೀರಾ. ಇದು ನಿಮ್ಮ ಫೀಲಿಂಗ್ಸು, ಥಾಟ್ಸು, ಎನರ್ಜಿಯನ್ನು ಬ್ರಹ್ಮಾಂಡದ ಎನರ್ಜಿ ಜೊತೆ ಅಲೈನ್ ಮಾಡಿಬಿಡುತ್ತೆ. ಇದರಿಂದ ನಿಮ್ಮ ಹೊಸ ರಿಯಾಲಿಟಿ ಬಾಗಿಲುಗಳು ಓಪನ್ ಆಗ್ತಾ ಹೋಗುತ್ತೆ. ಜಪಾನ್ನವರು ಈ ಒಂದು ಟೆಕ್ನಿಕ್ಗೆ ತುಂಬ ಪವಿತ್ರವಾದ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ತುಂಬ ನಂಬಿಕೆ ಮತ್ತು ವಿಶ್ವಾಸದಿಂದ ಈ ರಿಚುವಲ್ನ ಅವರು ಡೈಲಿ ಮಾಡ್ತಾರೆ. ಹಾಗಾದ್ರೆ ಬನ್ನಿ ಈ ರಿಚುವಲ್ನ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಗ್ಲಾಸ್ ಅಥವಾ ಒಂದು ಕಪ್ಪನ್ನು ತೆಗೆದುಕೊಳ್ಳಿ, ಗಾಜಿಂದಾಗಿರಲಿ, ಆದಷ್ಟು ಗಾಜಿಂದಾಗಿರಲಿ, ಈ ಥರ ಗಾಜಿಂದಾಗಿರಲಿ.
ನೆನ್ಪಿಡಿ, ಯಾವುದೇ ಸ್ಟೀಲು ಅಥವಾ ಪ್ಲಾಸ್ಟಿಕ್ಕನ್ನು ತೆಗೆದುಕೊಳ್ಳೋಕೆ ಹೋಗ್ಬೇಡಿ, ಬೌಲ್ ಅಥವಾ ಲೋಟವನ್ನು. ಯಾಕಂದರೆ ಯಾವುದೇ ಮೆಟಲ್ ಇದೆಯಲ್ಲ ಅದು ಎನರ್ಜಿಯನ್ನು ಹಾಳು ಮಾಡಿಬಿಡುತ್ತೆ, ಇಂಟರ್ಫಿಯರ್ ಮಾಡಿಬಿಡುತ್ತೆ. ಅದು ಗ್ಲಾಸು ಟ್ರಾನ್ಸ್ಪರೆಂಟ್ ಆಗಿರಲಿ, ಆಗ ಅದು ನಿಮ್ಮ ಇಂಟೆನ್ಷನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಇದರಿಂದ ಶುದ್ಧೀಕರಣದ ಒಂದು ಪ್ರೋಸೆಸ್ಸನ್ನು ನೀವು ನೋಡಬಹುದು. ಈ ರಿಚುವಲ್ನ ಮಾಡುವಾಗ ಶಾಂತವಾಗಿರೋ ಜಾಗದಲ್ಲಿ ನೀವು ಕುತ್ಕೋಬೇಕಾಗತ್ತೆ. ಯಾವುದೇ ಡಿಸ್ಟ್ರಾಕ್ಷನ್ಸ್ ನಿಮ್ಗೆ ಇರಬಾರ್ದು. ಯಾಕಂದರೆ ನಿಮ್ಮ ಎನ್ವಿರಾನ್ಮೆಂಟ್ ಏನಿದೆ ಅದು ನಿಮ್ಮ ಮೈಂಡನ್ನು ತುಂಬ ಇನ್ಫ್ಲುಯೆನ್ಸ್ ಮಾಡೋದರಿಂದ ಜಾಗ ಶುದ್ಧವಾಗಿ ಶಾಂತವಾಗಿರಬೇಕು. ಈಗ ಶುದ್ಧವಾದ ನೀರನ್ನು ಒಂದು ಗ್ಲಾಸ್ ಬೌಲ್ ಅಥವಾ ನೀವೇನು ತೊಗೊಂಡಿರ್ತೀರ ಕಪ್ಪು, ಅದರಲ್ಲಿ ನೀವು ನೀರನ್ನು ಹಾಕಬೇಕು. ಹಾಗೆ ಒಂದು ಪೇಪರ್, ಒಂದು ವೈಟ್ ಶೀಟನ್ನು ತೆಗೆದುಕೊಂಡು ಅದರಲ್ಲಿ ನಿಮ್ಮ ವಿಶನ್ನು ಬರಿಬೇಕು. ನೀವೇನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತಿದ್ದೀರಾ ಅದನ್ನು ಬರೆದು, ಚಿಕ್ಕದಾಗಿ ಬರೆದು, ಹಾಗೆ ನಿಮ್ಮ ಹೆಸರನ್ನು ನೀವು ಅದರಲ್ಲಿ ಬರಿಬೇಕಾಗತ್ತೆ. ಬರೆಯುವಾಗ ಬ್ಲೂ ಕಲರ್ ಪೆನ್ನನ್ನು ಯೂಸ್ ಮಾಡ್ಕೊಳ್ಳಿ. ಪೇಪರ್ ಮೇಲೆ ನಿಮ್ಮ ಹೆಸರನ್ನು ಬರೆಯೋದನ್ನು ಮರಿಬೇಡಿ, ಯಾಕೆಂದರೆ ನಿಮ್ಮ ಒಂದು ಇಂಪಾರ್ಟೆಂಟ್ ವಿಶು ನಿಮ್ಮ ಹೆಸರಲ್ಲೇ ಇರಬೇಕು. ಈಗ ನೀರಿಗೆ ಉಪ್ಪನ್ನು ಸೇರಿಸಿ, ಉಪ್ಪು ನೀವು ಕಲ್ಲುಪ್ಪನ್ನು ತಗೋಬೇಕು, ಟೇಬಲ್ ಸಾಲ್ಟ್ ತಗೋಬೇಡಿ, ಕಲ್ಲುಪ್ಪನ್ನು ಆದಷ್ಟು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ನಿಮ್ಮ ಫೀಲಿಂಗ್ ಹೇಗಿರಬೇಕು ಅಂದರೆ ಈ ವಿಶ್ ಈಗಾಗಲೇ ಈಡೇರಿದೆ ಅನ್ನೋ ಹಾಗೆ ನೀವು ಇರಬೇಕು. ಹಾಗಾದ್ರೆ ಈಗ ರಿಚುವಲ್ನ ಸ್ಟಾರ್ಟ್ ಮಾಡೋಣ. ಡೀಪಾಗಿ ಒಂದು ಬ್ರೀತನ್ನು ತೆಗೆದುಕೊಳ್ಳಿ, ಆಳವಾಗಿ ಒಂದು ಉಸಿರನ್ನು ತೆಗೆದುಕೊಳ್ಳಿ. ಪೂಜೆ ಮಾಡುವಾಗ ಯಾವ ಭಾವನೆ ನಿಮಗಿರ್ತಿತ್ತು ಅದೇ ಭಾವನೆ, ಅದೇ ಭಕ್ತಿ ಈ ಎನರ್ಜಿ, ಬ್ರಹ್ಮಾಂಡದ ಎನರ್ಜಿ ಜೊತೆ ನೀವು ಅಲೈನ್ ಆಗಬೇಕು. ಎಲ್ಲ ನೆಗೆಟಿವಿಟಿಯನ್ನು, ನೆಗೆಟಿವ್ ಥಾಟ್ಸನ್ನು, ನೆಗೆಟಿವ್ ಎಮೋಷನ್ಸ್ನ, ಡೌಟ್ಸನ್ನು ಯಾವುದನ್ನು ಇಟ್ಕೋಬಾರ್ದು. ಬೇಕಾದರೆ ಒಂದು ದೀಪವನ್ನು ಬೇಕಾದ್ರೆ ಹಚ್ಚಿಟ್ಕೊಳ್ಳಿ, ಹಾಗೆ ಒಂದು ಧೂಪವನ್ನು ಕೂಡ ಹಾಕಿ ಇಟ್ಕೋಬೋದು. ಆಗ ಪರಿಸರ ಪೂಜನೀಯ ಆಗತ್ತೆ, ನಿಮ್ಮ ಕಾನ್ಸಂಟ್ರೇಷನ್ನು ತುಂಬ ಜಾಸ್ತಿ ಆಗುತ್ತೆ. ನೀವು ನಂಬುವ ದೇವರನ್ನು ಮನಸ್ಸಲ್ಲೇ ನೆನೆಸ್ಕೊಂಡು ನಮಸ್ಕರಿಸಿ ಯಾವುದಾದ್ರೂ ಮಂತ್ರವನ್ನು ಬರ್ತಾ ಇದ್ರೆ ಅದನ್ನು ಕೂಡ ನೀವು ಹೇಳ್ಕೋಬೋದು, ಅಥವಾ ಪ್ರೇಯರನ್ನು ಕೂಡ ನೀವು ಹೇಳ್ಕೋಬೋದು. ಯಾವ ಏರಿಯಾ ಅಲ್ಲಿ ನೀವು ಅಟ್ರಾಕ್ಟ್ ಮಾಡಬೇಕು ಅಂತಿದ್ದೀರಾ ಅದನ್ನು ನೀವು ಅಫರ್ಮೇಷನ್ ರೀತಿಯಲ್ಲಿ ನೀವು ಹೇಳ್ಕೊಳ್ತಾ ಆ ಒಂದು ಫೀಲ್ ಮಾಡ್ತಾ ಇರಬೇಕು. ಈಗ ಗಾಜಿನ ಲೋಟ ಅಥವಾ ಬೌಲ್ಗೆ ನೀರನ್ನು ಹಾಕಿ, ನೀರನ್ನು ಸೇರಿಸಿ, ಅದರಲ್ಲಿ ಉಪ್ಪನ್ನು ಸೇರಿಸಿ, ಕಲ್ಲುಪ್ಪನ್ನು ಸೇರಿಸಿ, ನಂತರ ಮನಸ್ಸಲ್ಲಿ ನಿಮ್ಮ ವಿಶನ್ನು ಹೇಳ್ಕೊಳ್ತಾ ಬರೆದಿರೋವಂಥ ಪೇಪರನ್ನು ಆ ಒಂದು ಬೌಲಲ್ಲಿ ಫೋಲ್ಡ್ ಮಾಡಿ ಡಂಪ್ ಮಾಡಿಬಿಡಿ. ಅದನ್ನು ಅದರಲ್ಲಿ ಮುಳುಗಿಸ್ಬಿಡಿ, ಕಪ್ ಅಥವಾ ಬೌಲಲ್ಲಿ ಅದನ್ನು ಮುಳುಗಿಸ್ಬಿಡಿ. ನೀವಿದನ್ನು ಪೂರಾ ತಯಾರಿಯಲ್ಲಿ ಮಾಡಿದ್ರೆ, ವಾತಾವರಣ ನಾನು ಹೇಳಿದಾಗೆ ಇಟ್ಕೊಂಡು ಮಾಡಿದ್ರೆ ನಿಮ್ಮ ಎನರ್ಜಿ ಯೂನಿವರ್ಸಲ್ ಎನರ್ಜಿ ಅಥವಾ ಕಾಸ್ಮಿಕ್ ಪವರ್ ಜೊತೆಗೆ ಅಲೈನ್ ಆಗಿಬಿಡುತ್ತೆ. ಈ ಟೆಕ್ನಿಕ್ಕನ್ನು ನೀವು ದುಃಖ ಅಥವಾ ಸ್ಯಾಡ್ ಅಥವಾ ಡೌಟಲ್ಲಿ, ಸಿಟ್ಟಲ್ಲಿ ಮಾಡಬಾರ್ದು. ಮನಸ್ಸನ್ನು ಸಂತೋಷವಾಗಿಟ್ಕೊಂಡು ಖುಷಿಯಾಗಿದ್ದಾಗ ಶಾಂತವಾದ ಮನಸ್ಸಿಂದ ಈ ರಿಚುವಲ್ನ ನೀವು ಮಾಡಬೇಕಾಗತ್ತೆ. ಆದಷ್ಟು ಇದನ್ನು ಬೆಳಗ್ಗೆ ಅಂದರೆ ಅರ್ಲಿ ಮಾರ್ನಿಂಗ್ ಅಥವಾ ನೈಟು ಈವ್ನಿಂಗ್ ಟೈಮಲ್ಲಿ, ಅಂದರೆ ಸಂಜೆ ದೀಪ ಹಚ್ಚೋ ಟೈಮಲ್ಲಿ ಮಾಡಿ. ಆದಷ್ಟು ಸಂಜೆ ದೀಪ ಹಚ್ಚೋ ಟೈಮಲ್ಲಿ ಮಾಡಿದ್ರೆ ಒಳ್ಳೆ ರಿಸಲ್ಟ್ ನಿಮಗೆ ಸಿಗುತ್ತೆ. ಹೆಸರನ್ನು ಯಾಕೆ ಬರಿಬೇಕು ಅಂದರೆ ವ್ಯಕ್ತಿ ಹೆಸರು ಸ್ಪಿರಿಚುವಲ್ ಪವರನ್ನು ಹೊಂದಿರುತ್ತೆ. ನಿಮ್ಮ ಡ್ರೀಮ್ಸ್ ಜೊತೆಗೆ ಹೆಸರನ್ನು ಬರೆದಾಗ ಅವೆರಡು ಜೋಡಿಸ್ಕೊಳ್ಳುತ್ತೆ, ಫಿಸಿಕಲ್ ಐಡೆಂಟಿಟಿಯನ್ನು ಅದು ರೆಪ್ರೆಸೆಂಟ್ ಮಾಡುತ್ತೆ. ಆಗ ರಿಯಾಲಿಟಿಯಲ್ಲಿ ನಿಮ್ಮ ಒಂದು ಡ್ರೀಮು ಟ್ರೂ ಆಗ್ತಾ ಬರುತ್ತೆ. ವಿಶ್ ಬರೆಯುವಾಗ ಪ್ಯೂರ್ ಹಾರ್ಟಿಂದ, ಪಾಸಿಟಿವ್ ಮೈಂಡ್ಸೆಟ್ಟಿಂದ ಬರಿಬೇಕು. ಇದು ಬ್ರಹ್ಮಾಂಡಕ್ಕೆ ನೀವು ಕೊಡ್ತಾ ಇರೋ ಒಂದು ಆರ್ಡರ್ ಥರ ನೀವು ಬರಿಬೇಕಾಗತ್ತೆ. ಪೇಪರನ್ನು ನೀರಿಗೆ ಹಾಕುವಾಗ ಕಣ್ಣನ್ನು ಮುಚ್ಚಿ ಬ್ರಹ್ಮಾಂಡದ ಶಕ್ತಿಯನ್ನ ಭಗವಂತನನ್ನು ನೆನೆಸ್ಕೊಂಡು ಅವನಿಗೆ ಅಫರ್ಮೇಷನ್ಸ್ನ ಹೇಳ್ಕೊಳ್ತಾ ಇರಬೇಕು. ಅನ್ಕೋಬೇಕು, ನೀರು ಮತ್ತು ಉಪ್ಪೇನಿದೆ ಅದು ನಿಮ್ಮ ಮತ್ತು ಬ್ರಹ್ಮಾಂಡದ ಮಧ್ಯೆ ಒಂದು ಚಾನಲ್ ಆಗಿ ಕೆಲಸ ಮಾಡ್ತಾ ಇದೆ ಅಂತ ನೀವು ಅನ್ಕೋಬೇಕಾಗತ್ತೆ. ಈಗ ನೀವು ಆ ಪೇಪರ್ ನೀರಿನಲ್ಲಿ ನಿಧಾನವಾಗಿ ಮುಳುಗ್ತಾ ಇರೋದನ್ನ ನೋಡ್ತಾ ಬ್ರಹ್ಮಾಂಡದ ಎನರ್ಜಿಯನ್ನ ಬೌಲ್ ಸುತ್ತ ನೀವು ಆ ಲೋಟದ ಸುತ್ತ ನೀವು ಫೀಲ್ ಮಾಡಬೇಕಾಗತ್ತೆ. ಇದು ಒಂದು ಜ್ಞಾನ ಮತ್ತು ನಿರೀಕ್ಷಣೆಯ ಒಂದು ಸಮಯ ಆಗಿರೋದ್ರಿಂದ ನಿಮ್ಮ ಧ್ಯಾನ ಪೂರ್ತಿ ಅದರ ಮೇಲೆ ಇರಬೇಕು. ಈ ಲೋಟವನ್ನ ಅಥವಾ ಈ ಬೌಲನ್ನ 24 ಅವರ್ಸ್ ಅಂದ್ರೆ 24 ಗಂಟೆ ಒಂದು ಶಾಂತವಾಗಿರೋ ಒಂದು ಜಾಗದಲ್ಲಿಡಿ. ಈ ಸಮಯದಲ್ಲಿ ನೀರಿನ ಮತ್ತು ಉಪ್ಪಿನ ಎನರ್ಜಿ ನಿಮ್ಮ ವಿಷಯನ ಈಡೇರಿಸೋಕ್ಕೆ ಬ್ರಹ್ಮಾಂಡಕ್ಕೆ ಒಂದು ಸಿಗ್ನಲ್ ಕೊಡುವಂತಹ ಒಂದು ಕೆಲಸ ಮಾಡ್ತಾ ಇರುತ್ತೆ. ನಿಮಗೆ ಇದರಲ್ಲಿ ಸಂಪೂರ್ಣವಾಗಿ ನಂಬಿಕೆ ಇರಬೇಕು. 24 ಗಂಟೆ ಆದಮೇಲೆ ನೀರು ಮತ್ತು ಕರಗಿರುವ ಪೇಪರನ್ನು ನೀವು ಗಿಡಕ್ಕೆ ಹಾಕಬೇಕಾಗತ್ತೆ. ಒಂದು ಯಾವ್ದಾರ ಪಾಟ್ ಇದ್ರೆ ಪಾಟ್ ಅಥವಾ ಗಿಡದ ಮರ ಇದ್ರೆ ಮರದ ಕೆಳಗಡೆ ನೀವು ಹಾಕಬೇಕು. 24 ಗಂಟೆಯಲ್ಲಿ ನಿಮಗೆ ರಿಸಲ್ಟ್ ಸಿಗೋದಕ್ಕೆ ಶುರು ಆಗುತ್ತೆ ಸ್ನೇಹಿತರೆ. ಶಾಂತವಾಗ್ತಾ ಹೋಗ್ತೀರಾ, ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ, ಉತ್ಸಾಹ ಜಾಸ್ತಿ ಆಗುತ್ತೆ, ಕೆಲಸ ಮಾಡುವ ಶಕ್ತಿ ಜಾಸ್ತಿ ಆಗುತ್ತೆ, ಒಳ್ಳೊಳ್ಳೆ ಐಡಿಯಾಸ್ ಬರೋದಕ್ಕೆ ಶುರು ಆಗುತ್ತೆ. ಇದೆಲ್ಲ ಬ್ರಹ್ಮಾಂಡದ ಒಂದು ಸಿಗ್ನಲ್ಲು. ಇದನ್ನು ನೀವು ಅಬ್ಸರ್ವ್ ಮಾಡ್ತೀರಾ, ಆ್ಯಕ್ಷನ್ ತಗೋಬೇಕು ಅಂತ ನಿಮಗನ್ಸುತ್ತೆ. ಇದನ್ನು ನೀವು ವಾರಕ್ಕೊಮ್ಮೆ ಮಾಡ್ಬೋದು. ಗ್ರ್ಯಾಟಿಟ್ಯೂಡ್ ಇಟ್ಕೊಂಡು ಬ್ರಹ್ಮಾಂಡದ ಮೇಲೆ ಈಗಾಗಲೇ ನಿಮ್ಮಲ್ಲಿ ಇರೋದಕ್ಕೆಲ್ಲ ನೀವು ಗ್ರ್ಯಾಟಿಟ್ಯೂಡ್ ಇಟ್ಕೊಂಡು ಬ್ರಹ್ಮಾಂಡಕ್ಕೆ ಒಂದು ಥ್ಯಾಂಕ್ಸನ್ನು ಹೇಳ್ತಾ ಈ ಒಂದು ರಿಚುವಲ್ನ ಮಾಡ್ತಾ ಇದ್ರೆ ನಿಮಗೆ ಬೇಕಾಗಿರೋಷ್ಟು ಹಣ, ನಿಮ್ಮ ಒಂದು ಜಾಬು, ನಿಮ್ಮ ಕರಿಯರು, ನಿಮ್ಮ ರಿಲೇಷನ್ಶಿಪ್ಪು ಎಲ್ಲವನ್ನ ಪಡಿತೀರಾ ಅಂತ ಹೇಳ್ತಾ ಈ ಮ್ಯಾನಿಫೆಸ್ಟೇಷನಿಂದ ನಿಮ್ಗೆ ಏನು ಬೇಕೋ ಅದೆಲ್ಲ ಸಿಗಲಿ ಅಂತ ನಾನು ಕೂಡ ಪ್ರಾರ್ಥಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಬಾಯ್.